ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಕರ್ನಾಟಕ ರಾಜ್ಯ ಸಮಿತಿ ಹಾಸ್ಟೆಲ್ ಹಾಗೂ ವಸತಿ ಶಾಲಾ ಕಾಲೇಜುಗಳ ಹೊರಗುತ್ತಿಗೆ ಸಿಬ್ಬಂದಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿಮೂರರಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಡಿಇಒ ಕಚೇರಿ ಮುಂದೆ ಹೋರಾಟ ಮಾಡಿ ಮನವಿ ಸಲ್ಲಿಸಿದರು. ಬೇಡಿಕೆಗಳು: ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕು, ನಿವೃತ್ತಿಯವರಿಗೆ ಸೇವಾ ಭದ್ರತೆ ಕೊಡಬೇಕು, ಕನಿಷ್ಠ ವೇತನ ವಾರ್ಷಿಕ ಮೂವತ್ತೊಂದು ಸಾವಿರ ಕೊಡಬೇಕು, ಕಾರ್ಮಿಕ ಕಾನೂನು ಪ್ರಕಾರ ವಾರದ ರಜೆ ಕೊಡಬೇಕು, ಕೆಲಸದ ಸಮಯ ನಿಗದಿ ಆಗಬೇಕು, ಪ್ರತಿ ತಿಂಗಳ ಐದನೇ ತಾರೀಕು ಸಂಬಳ ಕೊಡಬೇಕು, ಬಾಕಿ ಇರುವ ಸಂಬಳವನ್ನು ತಕ್ಷಣ ಪಾವತಿ ಕೊಡಬೇಕು. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಮಾನ್ಯ ಜಿಲ್ಲಾಧಿಕಾರಿಗಳು ಡಿಇಒ ಕಚೇರಿ ಮುಂದೆ ಹೋರಾಟ ಮಾಡಿ ಮನವಿ ಸಲ್ಲಿಸಲಾಯಿತು.
ಇತ್ತಲ್ಲಿ ಅಂಥದ್ದು ಈಗ ಅವರು ಐದು ಜನ ಮಾಡಿದ್ರು, ಸಿಬ್ಬಂದಿ ಕಡಿಮೆ ಮಾಡಿದ್ರು, ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಮಾಡಿದ್ರು. ಅಂದ್ರೆ ಏನು, ಮಕ್ಕಳು ನೂರು ಮಕ್ಕಳು ಇದ್ದಲ್ಲಿ ಒಂದೂರ ಐವತ್ತು ಎರಡು ನೂರು ಮಕ್ಕಳು ತುಂಬಿಕೊಂಡಾರೆ. ಅಂದರೆ ಎರಡು ನೂರು ಜನ ಮಕ್ಕಳಿಗೆ ಐದೇ ಜನ ಹೆಂಗೆ ಕೆಲಸ ಮಾಡ್ಬೇಕು? ಒಂದು ಕಡೆ ಸಿಬ್ಬಂದಿ ಕಡಿತ, ಒಂದು ಕಡೆ ಕೆಲಸದ ಹೆಚ್ಚಳ ಆಗಿ ಇವತ್ತು ನಮ್ಮ ಹಾಸ್ಟೆಲ್ ನೌಕರರು ಭಾಳಷ್ಟು ಕಷ್ಟದಾಗ ಸಿಕ್ಬಿದ್ದಾರೆ. ಒಂದು ಕಡೆ ಇವತ್ತು ಅವ್ರಿಗೆ ಕೆಲಸ ಮಾಡಿ ಮಾಡಿ ಮುಂಜಾನೆ ಆರು ಗಂಟೆಗೆ ಹೋದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಕೆಲಸ ಮಾಡ್ತಾರೆ. ಅದರಲ್ಲಿ ಅವ್ರಿಗೆ ಇವತ್ತು ಅನಾರೋಗ್ಯ ಕೆಡ್ಲಕ್ಕೆ ಶುರು ಮಾಡ್ಯಾರ. ಅನಾರೋಗ್ಯದಿಂದ ದವಾಖಾನಿಗೆ ಹೋಗ್ಬೇಕಂದ್ರೂ ಟೈಮ್ ಇಲ್ಲ. ಒಂದಿನ ದವಾಖಾನಿಗೆ ಹೋದ್ರೆ ಇಲ್ಲಿ ಮಕ್ಕಳು ಊಟ ಕಡಿಮೆ ಬೀಳ್ತದೆ, ಗದ್ದಲ ಶುರು ಆಗ್ತದೆ ಅಂತೇಳಿ ಅವ್ರು ಭಯಭೀತರಾಗಿ ಒಂದು ಕಡೆ ವಾರ್ಡನ್ಗಳು ಕಿರುಕುಳ, ಒಂದು ಕಡೆ ಅಧಿಕಾರಿಗಳು ಟೈಮಿಗೆ ಬರಲಿಲ್ಲ ಅಂದ್ರೆ ಅವ್ರ ಕೆಲಸನೇ ಕಿತ್ತು ಬಿಡ್ತಾರೆ, ತೆಗೆದು ಬಿಡ್ತಾರೆ. ಹಿಂಗಾಗಿ ಭಾಳಷ್ಟು ಅತಂತ್ರ ಆಗ್ಯದ. ಅದಕ್ಕೆ ನಾವು ಹೇಳೋದಿಷ್ಟೇ, ಸಿಬ್ಬಂದಿ ಕಡಿತ ಮಾಡಿದ ಸರ್ಕಾರ ಆದೇಶ ಸರಿಯಲ್ಲ. ಸುಮಾರು ಐವತ್ತು ವರ್ಷಗಳಲ್ಲಿ ಇದ್ದಂಥ ಆದೇಶ ಏಕಾಏಕಿ ತೆಗೆದು ಈ ಸರ್ಕಾರ ಅಂದರೆ ತಪ್ಪು. ಮಾನ್ಯ ಸಿದ್ದರಾಮಯ್ಯನವರು ಹಿಂದೆನೂ ಕೂಡ ನೇರ ನೇಮಕಾತಿ ಮೂಲಕ ಐದು ಸಾವಿರ ಮಂದಿ ಕೆಲಸ ಕಳ್ ಕಳೆದ ಮನೆ ಕಳಿಸಿದ್ರು. ಈಗ ಮತ್ತೆ ಪುನಃ ಸಿಬ್ಬಂದಿ ಕಡಿತ ಮಾಡಿ ಎಲ್ಲ ನೌಕರರಿಗೆ ಇವತ್ತು ಮನೆ ಕಳಿಸೋದು ಕುತಂತ್ರ ಇದು. ಇದು ಸರಿಯಾದ ಕ್ರಮ ಅಲ್ಲ. ಸಿಬ್ಬಂದಿ ಕಡಿತ ವಾಪಸ್ ತಗೋಬೇಕು. ಮಿನಿಮಮ್ ಕನಿಷ್ಠ ವೇತನ ಕೊಡಬೇಕು. ಕನಿಷ್ಠ ವೇತನ ಇವತ್ತು ಮೂವತ್ತೊಂದು ಸಾವಿರ ನಾವು ಕೊಡ್ತೀವಂತೇಳಿ ಲಾಡವರು, ಯಾವ ಕಾರ್ಮಿಕ ಮಂತ್ರಿಯವರು ಬೆಳಗಾವಿ ಅಧಿವೇಶನದಾಗ ಹೇಳಿದರು. ಅದು ಇಲ್ಲಿವರೆಗೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಮೊನ್ನೆ ನಾವು ಬೆಂಗಳೂರಿನಲ್ಲಿ ಮೂರನೇ ತಾರೀಕಿಗೆ ಒಂದು ನಮ್ಮ ಬಾಕಿ ವೇತನ ಅಂದ್ರೆ ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳವರೆಗೂ ಬಾಕಿ ಇದೆ. ಆ ಬಾಕಿ ವೇತನ ಕೊಡ್ಬೇಕಂತೇಳಿ ಅಲ್ಲಿ ನಾವು ಬೆಂಗಳೂರು ದೇವರಾಜ ಅರಸು ಭವನ್ ಮುಂದೆ ಪ್ರತಿಭಟನೆ ಮಾಡುವಾಗ ಅಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ ಇವತ್ತು ಸಾಯಂಕಾಲ ತನಕ ಅವರು ಪೊಲೀಸ್ ಗ್ರೌಂಡ್ನಲ್ಲಿ ಕೂಡಾಕಿ ಆಮೇಲೆ ಬಿಟ್ಟರು. ಆದ್ರೆ ನಾವು ಹೋಗಲ್ಲ ಅಂತ ಕುಂತೀವಿ, ಅಲ್ಲೇ ಪಟ್ ಪಟ್ಟು ಹಿಡಿದೀವಿ, ನಾವು ಇಲ್ಲೇ ಕೂಡ್ತೀವಿ ನಿಮ್ಮ ಗ್ರೌಂಡ್ನಾಗೆ ಅಂತೇಳಿ. ಆವಾಗ ಅವರು ಇದೇ ಹತ್ತೊಂಬತ್ತನೇ ತಾರೀಕು ನಾವು ಸಭೆ ಕರೆದು ನಿಮ್ಮ ಸಮಸ್ಯೆಗಳು ಬಗೆಹರಿಸ್ತೀವಿ ಅಂತ ಹೇಳ್ಯಾರ. ಆದ್ರೆ ಅವ್ರು ಏನು ಮಾಡ್ತಾರೆ ನೋಡ್ಬೇಕು. ಆದ್ರೆ ಒಂದು ಹೇಳ್ತೀವಿ, ಈ ಸರ್ಕಾರ ನೀತಿ ಏನದಲ್ಲ, ಬಡವ್ರಿಗೆ ದುಡಿಸ್ಕೊಂಬೋದಂದ್ರೂ ಟೈಮ್ ಅದ. ಎಷ್ಟು ಮನುಷ್ಯರ ಎಷ್ಟು ಮನುಷ್ಯ ಆದ್ಮ್ಯಾಗ ಎಷ್ಟು ದುಡಿಬೇಕು ಅಷ್ಟೇ ದುಡಿಬೇಕು. ಆದ್ರೆ ಪ್ರಾಣಿಗಳಕ್ಕಿಂತ ಹೆಚ್ಚಿನ ದುಡಿಮೆ ಯಾವಾಗ ಅವ್ರು ತೋತಾರಂದ್ರೆ ಇವ್ರು ಮನುಷ್ಯರೇ ಅಲ್ಲ ಅಂತ. ಇವ್ರಿಗೂ ಒಂದ್ ಕಡೆ ರೈತರನ್ನೂ ಗೊತ್ತಿಲ್ಲ, ಒಂದ್ ಕಡೆ ಕಾರ್ಮಿಕರನ್ನು ಸಮಸ್ಯೆ ಗೊತ್ತಿಲ್ಲ, ಏನೂ ಇಲ್ಲ. ಬರೀ ಇವ್ರ ಹಗರಣದಾಗೆ ಇವ್ರದ್ದು ಟೈಮ್ ಪಾಸ್ ಮಾಡ್ಲತ್ತಾರ. ಅದೆಲ್ಲ ಬಿಟ್ಟು ನಮ್ಮ ಕಾರ್ಮಿಕರುಗಳ್ನು ಕೂಡ ಕೇಳಬೇಕು ಅಂತ ಈ ಸ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಕೇಳಿಲ್ಲ ಅಂದ್ರೆ ಅಕ್ಟೋಬರ್ ರಜಾದಲ್ಲಿ ಸಾವಿರಾರು ಜನ ನಾವು ರೈತರು, ಕೂಲಿಕಾರರು ಎಲ್ಲರೂ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ ಈ ಹೋರಾಟಕ್ಕೆ. ರೈತ ಸಂಘ, ಕೂಲಿಕಾರ ಸಂಘ, ಮಹಿಳಾ ಸಂಘ, ಎಲ್ಲ ಕಾರ್ಮಿಕ ಸಂಘಗಳು ಈ ಹಾಸ್ಟೆಲ್ ನೌಕರರ ಸಂಘಕ್ಕೆ ಬೆಂಬಲ ಸೂಚಿಸಿವೆ. ಸಾವಿರಾರು ಜನ ಫ್ರೀಡಂ ಪಾರ್ಕ್ನಲ್ಲಿ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಅಲ್ಲೇ ನಿರಂತರ ಧರಣಿ ಮಾಡ್ಬೇಕಂತ. ನಮಗೆ ಸೇವಾ ಭದ್ರತೆ ಕೊಡಬೇಕು. ಇವರು ಸೇವಾ ಭದ್ರತೆನೇ ಇಲ್ಲ ನಮ್ಮ ನೌಕರರಿಗೆ. ಯಾವಾಗೋ ಯಾರಿಗೋ ಕೆಲಸಕ್ಕಲ್ಲಿ ಹಾಕ್ತಾರೆ, ಡೆಪ್ಟೇಷನ್ ಅಂತ ಕೆಲಸ ತೆಗೆದು ಮನೆಗೆ ಕಳಿಸ್ತಾರೆ. ಹತ್ತಾರು ವರ್ಷ ಮಾಡಿ ಇವತ್ತು ಅವರು ಹತ್ಕೋತ ಮನೆ ಕೂಡ್ಬೇಕಂತ. ಅದಕ್ಕಾಗಿ ಎಲ್ಲ ಗೋಳ್ ತಪ್ಪಬೇಕಾದ್ರೆ ಸರ್ಕಾರ ಈ ಸಮಸ್ಯೆಗೆ ಸ್ಪಂದಿಸಬೇಕು, ಅವ್ರ ಬಗ್ಗೆ ಕಾಳಜಿ ವಹಿಸ್ಬೇಕು, ಅವರು ಮನುಷ್ಯರ ಅನ್ನೋದು ಅವ್ರಿಗೆ ನೆನಪಿರ್ಲಿ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಒಂದು ಮೂಲಕ ನಾವು ಇವತ್ತು ಒಂದು ಟೋ ಟೋಕನ್ ಆಗಿ ಇಡೀ ರಾಜ್ಯ ವ್ಯಾಪ್ತಿ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತೇ ಸಲ್ಲಿಸ್ಬೇಕಂತ ಸಲ್ಲಿಸ್ತಾ ಇದ್ದೀವಿ. ಸರ್ಕಾರ ಈ ಮನವಿಗೆ ಸಲ್ಲಿಸ್ ಸ್ಪಂದಿಸ್ಬೇಕು ಅಂತೇಳಿ ಹೇಳ್ತಾ ಇದ್ದೀವಿ. ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಈ ಹಾಸ್ಟೆಲ್ ನೌಕರರ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ಮಹಿಳೆಯರಿಗೆ ಮೊದಲ ಅನ್ಯಾಯ ಆಗಾಕತೈತಿ. ಯಾಕಂದ್ರೆ ಹೆಚ್ಚು ಅಡಿಗೆ ಮಾಡೋವ್ರ ಎಲ್ಲಾ ಮಹಿಳೆಯರ ಅದಾರ. ಪ್ರತಿಯೊಂದು ಮಹಿಳೆ ಮತ್ತೆ ಎಷ್ಟೋ ಜನ ವಿಧವೆಯರ್ ಅದಾರ. ಮತ್ತ ಅವ್ರು ಹೊಟ್ಟಿಗೆ ಏನ್ ಮಾಡ್ಬೇಕು? ದಿನ ಒಂದ್ ತಿಂಗಳದ ಪೇಮೆಂಟ್ ಆಗ್ಲಿಲ್ಲ ಅಂದ್ರ ಒಂದ್ ನಾಲ್ಕ್ ಮಂದಿ ಬರ್ರಿ, ಒಂದಿಬ್ರು ವಿಧವೆಯರಿದ್ರು ಬರ್ರಿ, ಯಾರಾದ್ರೂ ಬರ್ರಿ.
ಬರ್ರಿ ಒಂದು ನಾಲ್ಕು ಮಂದಿ, ಒಟ್ಟು ನಾಲ್ಕೈದು ಜನ ಬರ್ರಿ.
ಅವ್ರ ಅವ್ರ ಹೊಟ್ಟಿಗೆ ಏನ್ ತಿನ್ಬೇಕು, ಅವ್ರ ಮಕ್ಕಳನ್ನ ಹೆಂಗ್ ಜೋಪಾನ ಮಾಡ್ಬೇಕು, ಇದು ಸರ್ಕಾರಕ್ಕೆ ಗೊತ್ತಾಗೋದಿಲ್ಲ. ಬಟ್ ಸರ್ಕಾರಿ ನೌಕರರು ಮಾತ್ರ ನೌಕರರಲ್ಲ, ಅವರು ದಿನಗೂಲಿ ಅವರು, ಅವ್ರಿಗೂ ಜೀವ ಇರ್ತೈತಿ, ಅವ್ರಿಗೂ ದಿನನಿತ್ಯ ಏನ್ ಬೇಕೋ ಊಟ ಬೇಕು, ಎಲ್ಲಾ ಬೇಕ. ಬಟ್ ಆರಾರ್ ತಿಂಗಳಗಟ್ಲೆ ಒಂಬತ್ ತಿಂಗಳಗಟ್ಲೆ ಪೇಮೆಂಟ್ ಮಾಡ್ಲಿಕ್ಕ ಆ ಹೆಣ್ಣು ಮಕ್ಕಳು ಯಾರ ಹತ್ರ ಹೋಗಿ ತಮ್ಮ ಅಳಲನ್ ತೋಡ್ಕೋಬೇಕು? ಅದಕ್ಕೆ ದಯಮಾಡಿ ಸರ್ಕಾರಕ್ಕೆ ಕೈ ಮುಗಿದು ಹೇಳ್ತನು, ಮಹಿಳೆಯರಿಗೆ ಅನ್ಯಾಯ ಮಾಡಬೇಡ್ರಿ. ಯಾಕಂದ್ರ ಅವರಿಗೆ ಸರಿಯಾದ ಪೇಮೆಂಟ್ ಹಾಕ್ರಿ. ನೀವು ಕೊಡೋದ ಎಷ್ಟು ಕೊಡಾಕತ್ತೀರಿ ಅವ್ರಿಗೆ? ದಿನಗೂಲಿ ಕೊಡಾಕತ್ತೀರಿ. ಆ ದಿನಗೂಲಿಯನ್ನಾದ್ರೂ ನ್ಯಾಯಯುತವಾಗಿ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಬೇಡ್ಕೊಳತ್ತಾ ಇದ್ದೀನಿ.
ಇವತ್ತು ಮೊನ್ನೆ ಆ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಇವತ್ತು ಮೊನ್ನೆ ಆಯುಕ್ತರು ಹಿಂದುಳಿದ ಕಲ್ಯಾಣ ಇಲಾಖೆಯವರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ವಿ. ಈ ಮನವಿ ಕೊಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ, ನಾವು ಸುಮಾರು ಈ ರಾಜ್ಯ ಸರ್ಕಾರದಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಬಿ ಸಿ ಎಂ ಇಲಾಖೆಯಲ್ಲಿ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಆ, ಇವತ್ತು ಅಡಿಗೆಯವರಾಗಿ, ಅಡಿಗೆ ಸಹಾಯಕರಾಗಿ, ಕಾವಲುಗಾರರಾಗಿ, ಸ್ವಚ್ಛತಾ ಸಿಬ್ಬಂದಿ, ಡಿ ಗ್ರೂಪ್ ಹೊರಗುತ್ತಿಗೆ ಆಧಾರದ ಮೇಲೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ಇವತ್ತ ಆ, ನೌಕರ ದುಡ್ಡು.